Hi hello welcome to my YouTube channel. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಿಮ್ಮ ರೈಟ್ ಸೈಡ್ ಇರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಈಸಿಯಾಗಿ bendekayi palya ಹೇಗೆ ಮಾಡೋದು ಅಂತ ಇವಾಗ ನೋಡೋಣ ಬನ್ನಿ. ಬೆಂಡೆಕಾಯಿನ ನಾನಿಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ಬ್ರೌನ್ ಕಲರ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಟೊಮೊಟೊನ ಹಾಕ್ಕೊಂಡು ಟೊಮೊಟೊನ ಸ್ವಲ್ಪ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಫ್ರೈ ಆಗಿದೆ, ಇವಾಗ ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ನಾವೇನೇನು ಸ್ಪೈಸಸ್ಸಿಗೆ ತೊಗೊಂಡಿದ್ವಿ ಖಾರಕ್ಕೆ, ಇವಾಗ ಅಷ್ಟನ್ನು ಹಾಕ್ಕೊಳ್ಳೋಣ. ಅಚ್ಕಾರ ಪುಡಿ ಹಾಗೆ ಸಾಂಬಾರು ಪುಡಿ, ಸ್ವಲ್ಪ ಅರಶಿನ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಫ್ರೈ ಆದಮೇಲೆ ನಾವೇನು ಹುರಿದಿಟ್ಕೊಂಡಿದ್ವಿ ಬೆಂಡೆಕಾಯಿ ಅದನ್ನು ಹಾಕ್ಕೊಳ್ಳೋಣ. ಬೆಂಡೆಕಾಯಿನ ತುಂಬ ಹೊತ್ತು ಹುರ್ಕೊಳ್ಬಾರ್ದು, ಯಾಕೆ ಅಂತಂದರೆ ಅದರಲ್ಲಿರುವಂಥ ಜೆಲ್ಲಿನಂಶ ಏನಿರುತ್ತೆ ಲೋಳೆ ಥರ ಬರುತ್ತೆ, ಅದೆಲ್ಲ ಫುಲ್ ಹೋಗಿಬಿಡುತ್ತೆ. ಸೊ ಮೀಡಿಯಮ್ ಫ್ಲೇಯಲ್ಲೇ ಇಟ್ಕೊಂಡು ನಾವು ಬೆಂಡೆಕಾಯಿನ ಹುರ್ಕೊಂಡ್ರೆ ಆ ಥರ ಜಲ್ಲಿನ ಅಂಶ ಏನು ಬಿಡೋದಿಲ್ಲ. ಬಿಡಲೂಬಾರ್ದು ಅಂದರೆ ಟ್ರಿಕ್ಸಾಗಿ ಹುಣಸೆ ಹುಳಿನೂ ಹಾಕ್ಕೊಳ್ತಾರೆ, ಹಾಗೆ ನಿಂಬೆಹಣ್ಣಿನ ರಸನೂ ಹಾಕ್ಕೊಳ್ತಾರೆ. ಏನು ಹಾಕೊಳ್ದಲ್ಲೋದ್ರೂ ಅದು ಹುರ್ಕೋಬೋದು. ನಾವು ಸಿಮ್ಮಲ್ಲಿ ಇಟ್ಟು ನಾವು ಸುಮ್ಮನೆ ಬಾಡಿಸ್ತಾ ಇದ್ದರೆ ಅದು ಯಾವುದೇ ರೀತಿ ಲೋಳೆ ಬಿಡೋದಿಲ್ಲ. ಲೋಳೆ ಬಿಟ್ಟರೆ ಏನಾಗ್ಬಿಡುತ್ತೆ, ಎಲ್ಲ ಅಂಟು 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 ಥರ ಇರುತ್ತೆ. ಬಟ್ ಈ ಥರ ಉದುದ್ರಾಗಿ ಬೆಂಡೆಕಾಯಿ ಬರೋದಿಲ್ಲ. ಸೊ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಗಟ್ಟಿ ಬೇಕು ಅಂದರೆ ಗಟ್ಟಿನೇ ಇರಲಿ, ಚಪಾತಿಗೆ ರೊಟ್ಟಿಗೆಲ್ಲ ಗಟ್ಟಿಗಿದ್ರೇ ಚೆಂದ. ಸ್ವಲ್ಪ ನೀರು ಹಾಕ್ಕೊಳ್ಳಿ ಅಷ್ಟೇ ಸಾಕು. ಹಾಕ್ಕೊಂಡು ಲಾಸ್ಟಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಲಾಸ್ಟಿಗೆ bendekayi palya ರೆಡಿ ಆಯಿತು ಅಂತ.